ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಗೌರ್ಮೆಂಟ್ ಜಾಬ್ಸ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೋಡೋಕೆ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಎಂಬ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಕರ್ನಾಟಕದ ರಾಜ್ಯದಲ್ಲಿ ಖಾಲಿ ಇರುವಂಥ ವಿವಿಧ ಶಿಕ್ಷಕ ವೃಂದದ ಹುದ್ದೆಗಳಿಗಾಗಿ ಒಟ್ಟು 10,000 ಶಿಕ್ಷಕರ ಭರ್ತಿಗಾಗಿ ಕರ್ನಾಟಕದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಇಲ್ಲಿ ನೋಡ್ಬೋದು, ಪತ್ರಿಕೆಯ ವರದಿಯಂತೆ ಮಾನ್ಯ ಶಿಕ್ಷಣ ಸಚಿವರ ಹೇಳಿಕೆಯಂತೆ ನೋಡೋದಾದರೆ, ಪ್ರಾಥಮಿಕ ಶಾಲೆಯಲ್ಲಿ ಖಾಲಿ ಇರುವಂಥ 7,500 ಹುದ್ದೆಗಳು, ಪ್ರೌಢಶಾಲೆಯಲ್ಲಿ ಖಾಲಿ ಇರುವಂಥ ಒಟ್ಟು 2,500 ಹುದ್ದೆಗಳು. ಈ ಭರ್ತಿಗಾಗಿ ಸರ್ಕಾರವು ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಎಂಬ ಮಾಹಿತಿ ಇದೆ. ಅದೇ ರೀತಿಯಾಗಿ ಇಲ್ಲಿ ಇವರ ಹೇಳಿಕೆ ನೋಡೋದಾದರೆ, ಕಲ್ಯಾಣ ಕರ್ನಾಟಕಕ್ಕೆ ಮೊದಲನೇ ಆದ್ಯತೆ ನೀಡಲಾಗುತ್ತದೆ. ಅಂದರೆ ಹೊಸದಾಗಿ ನೇಮಕ ಮಾಡಿಕೊಳ್ಳಲಿರುವ ಶಿಕ್ಷಕರ ಪೈಕಿ 6,500 ಹುದ್ದೆಗಳನ್ನು, ಅಂದರೆ ಒಟ್ಟು 10,000 ಹುದ್ದೆಗಳಲ್ಲಿ 6,500 ಹುದ್ದೆಗಳನ್ನು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳ ಶಾಲೆಗಳಿಗೆ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ ಎಂದು ಶಿಕ್ಷಕ ಮಧು ಬಂಗಾರಪ್ಪ ಇವರು ಭರವಸೆಯನ್ನು ನೀಡಿದರು. ಅಂದರೆ ತಳವಾರ ಸಾಬಣ್ಣ ಅವರ ಪ್ರಶ್ನೆಗೆ ಉತ್ತರಿಸಿದಂಥ ಇವರು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳ ಶಿಕ್ಷಕರ ಬಗ್ಗೆ, ಅವರ ನೇಮಕಾತಿಯ ಬಗ್ಗೆ ಮತ್ತು ಶಾಲೆಯ ದುರಸ್ತಿಗಳ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ ಎಂದು ಮಾಹಿತಿಯನ್ನು ನೀಡಿದರು. ಅಭ್ಯರ್ಥಿಗಳು ಈಗಾಗಲೇ ತಿಳಿಸಿರುವಂತೆ 7,500ರಲ್ಲಿ 6,300 ಹುದ್ದೆಗಳು pst ವೃಂದದ ಹುದ್ದೆಗಳಾಗಿ ಮತ್ತು 1,200 ಹುದ್ದೆಗಳು GPT ವೃಂದದ ಹುದ್ದೆಗಳಾಗಿ, 2,500 ಹುದ್ದೆಗಳು HSTR ವೃಂದದ ಹುದ್ದೆಗಳಿಗಾಗಿ ಮೀಸಲಿರಿಸಲಾಗಿದೆ. ಈ pst ವೃಂದದ ಹುದ್ದೆಗಳಿಗೆ TET paper 1 ತೇರ್ಗಡೆಯಾಗಿರಬೇಕು ಮತ್ತು PUCಯನ್ನು ಮತ್ತು D.Ed ಪೂರ್ಣಗೊಳಿಸಿರಬೇಕು. ಅದೇ ರೀತಿಯಾಗಿ B.Ed ಪೂರ್ಣಗೊಳಿಸಿ ಪೇಪರ್ 1ನ್ನು ತೇರ್ಗಡೆಯಾಗಿರುವಂಥ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸುವ ಬಗ್ಗೆ ಸರ್ಕಾರ ನಿರ್ಣಯವನ್ನು ಕೈಗೊಳ್ಳುವ ಸಾಧ್ಯತೆ ಇದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಶಿಕ್ಷಕರ ಕೊರತೆ ಅತಿ ಹೆಚ್ಚು ಇದೆ ಎಂಬುದನ್ನು ಕಾಣಬಹುದು. ಶೈಕ್ಷಣಿಕವಾಗಿ ಹಿಂದುಳಿದಂಥ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಟ್ಟು 17,634ಕ್ಕೂ ಅಧಿಕ ಶಿಕ್ಷಕ ವೃಂದದ ಹುದ್ದೆಗಳು ಖಾಲಿ ಇವೆ. ಪ್ರಮುಖವಾಗಿ ಈ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಪೈಕಿ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಾಲೆಗೆ 2,244 ಹುದ್ದೆಗಳು, ಪ್ರೌಢಶಾಲೆಗೆ 330 ಹುದ್ದೆಗಳು ಖಾಲಿ ಇವೆ. ಬೀದರ್ ಜಿಲ್ಲೆಯಲ್ಲಿ ಪ್ರಾಥಮಿಕವಾಗಿ 712 ಹುದ್ದೆಗಳು, ಪ್ರೌಢಶಾಲೆಗೆ 396 ಹುದ್ದೆಗಳು. ಅದೇ ರೀತಿಯಾಗಿ ಬಳ್ಳಾರಿ ಜಿಲ್ಲೆಗೆ ಪ್ರಾಥಮಿಕವಾಗಿ 1,603 ಹುದ್ದೆಗಳು ಮತ್ತು ಪ್ರೌಢಶಾಲೆಗೆ 330 ಹುದ್ದೆಗಳು. ನಂತರದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಾಥಮಿಕವಾಗಿ 2,208 ಹುದ್ದೆಗಳು ಮತ್ತು ಪ್ರೌಢಶಾಲೆಗೆ 489 ಹುದ್ದೆಗಳು. ನಂತರದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ 4,441 ಹುದ್ದೆಗಳು, ಪ್ರೌಢಶಾಲೆಗೆ 903 ಹುದ್ದೆಗಳು ಖಾಲಿ ಇವೆ. ಅದೇ ರೀತಿಯಾಗಿ ವಿಜಯನಗರ ಜಿಲ್ಲೆಯಲ್ಲಿ ಪ್ರಾಥಮಿಕವಾಗಿ 1,126 ಹುದ್ದೆಗಳು, ಪ್ರೌಢಶಾಲೆಗೆ 343 ಹುದ್ದೆಗಳು ಖಾಲಿ ಇವೆ.
ನಂತರದಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಾಲೆಗೆ 2645 ಹುದ್ದೆಗಳು, ಪ್ರೌಢಶಾಲೆಗೆ 661 ಹುದ್ದೆಗಳು ಖಾಲಿ ಇವೆ. ಈ ಮೂಲಕ ನೋಡೋದಾದರೆ ಕೊಪ್ಪಳ, ರಾಯಚೂರು, ಯಾದಗಿರಿ, ಬೀದರ್, ಕಲಬುರಗಿ, ಬಳ್ಳಾರಿ, ವಿಜಯನಗರ ಸೇರಿ ಒಟ್ಟು 7 ಜಿಲ್ಲೆಗಳಲ್ಲಿಯೇ ಒಟ್ಟು 17,634ಕ್ಕೂ ಅಧಿಕ ಶಿಕ್ಷಕರ ಕೊರತೆ ಇದೆ ಎಂಬ ಮಾಹಿತಿ ಇದೆ. ಈ 7 ಜಿಲ್ಲೆಗಳಲ್ಲಿ ಮಂಜೂರಾದಂಥ ಒಟ್ಟು ಹುದ್ದೆಗಳ ಪೈಕಿ 57,111 ಹುದ್ದೆಗಳು ಮಂಜೂರಾಗಿವೆ. ಇವುಗಳಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ 14,139 ಹುದ್ದೆಗಳು ಮತ್ತು ಪ್ರೌಢಶಾಲೆಯಲ್ಲಿ 3,495 ಹುದ್ದೆಗಳು ಖಾಲಿ ಇವೆ. ಒಟ್ಟು 17,634 ಹುದ್ದೆಗಳು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಖಾಲಿ ಇವೆ. ಆದ್ದರಿಂದ ಸರ್ಕಾರವು ಮುಂಬರುವ ನೇಮಕಾತಿಯಲ್ಲಿ ಬಹುತೇಕ 10,000 ಶಿಕ್ಷಕರ ಭರ್ತಿಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಸಿಂಹಪಾಲು ದೊರೆಯುವಂಥ ಸಾಧ್ಯತೆ ಹೆಚ್ಚಾಗಿದೆ. ಕಾರಣ ಏನಪ್ಪ ಅಂತಂದರೆ, ಈ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಕಾರ್ಯನಿರ್ವಹಿಸುವಂಥ ಶಿಕ್ಷಕರು ಬಹುತೇಕವಾಗಿ ನಾನ್ ಕಲ್ಯಾಣ ಕರ್ನಾಟಕದ ಭಾಗದ ಶಿಕ್ಷಕರಾಗಿದ್ದಾರೆ. ಇವರು ತಮ್ಮ ಪ್ರದೇಶಕ್ಕೆ ವರ್ಗಾವಣೆಗೊಳ್ಳುತ್ತಿರುವುದರಿಂದ ಅಲ್ಲಿ ಬಹುತೇಕವಾಗಿ ಶಿಕ್ಷಕರ ಹುದ್ದೆಗಳು ಖಾಲಿ ಉಳಿತಾ ಇವೆ. ಇದನ್ನು ಮನಗಂಡಂಥ ಸರ್ಕಾರ ಒತ್ತಡಕ್ಕೆ ಒಳಗಾಗಿ 10,000 ಶಿಕ್ಷಕರಲ್ಲಿ ಬಹುತೇಕವಾಗಿ 6,500 ಶಿಕ್ಷಕರನ್ನು ಕಲ್ಯಾಣ ಕರ್ನಾಟಕದ ವೃಂದದ ಹುದ್ದೆಗಳಿಗಾಗಿ ಮೀಸಲಿರಿಸಲಾಗಿದೆ. PST ವೃಂದದ ಹುದ್ದೆಗಳಿಗೆ B.Ed ಅವರಿಗೆ ಅವಕಾಶ ನೀಡಲಾಗುತ್ತದೆ ಇಲ್ಲ ಎಂಬ ಗೊಂದಲ ಉಂಟಾಗಿದೆ. ಅದೇ ರೀತಿಯಾಗಿ HSTR ವೃಂದದ ಹುದ್ದೆಗಳಿಗೆ ಕೂಡ ಸ್ವಲ್ಪ ಗೊಂದಲವನ್ನು ಕಾಣಬಹುದು. ಏಕೆಂದರೆ ಇಲ್ಲಿ HSTR ಅಂದರೆ ಪ್ರೌಢ ಶಿಕ್ಷಕ ವೃಂದದ ಹುದ್ದೆಗಳಿಗೆ B.Ed ಮಾತ್ರ ಪರಿಗಣಿಸಲಾಗುತ್ತದೆ ಅಥವಾ ಅದಕ್ಕೆ MAಯನ್ನು ಕೂಡ ಆ್ಯಡ್ ಮಾಡಲಾಗುತ್ತದೆ ಎಂಬ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಹೀಗಾಗಿ ಇದರಿಂದ ಏನಾಗಿದೆ ಅಂದರೆ PST ಮತ್ತು HSTR ವೃಂದದ ಹುದ್ದೆಗಳಿಗೆ ಯಾವ ರೀತಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತದೆ ಎಂಬ ಬಗ್ಗೆ ಸ್ಪಷ್ಟನೆ ಇನ್ನೂ ಬರಬೇಕಾಗಿದೆ. ಹಾಗಾಗಿ ಕರ್ನಾಟಕ ರಾಜ್ಯದ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿರುವಂಥ ಜಿಲ್ಲಾವಾರು ಶಿಕ್ಷಕ ವೃಂದದ ಮಾಹಿತಿ ಈ ರೀತಿಯಾಗಿದೆ. ಇಲ್ಲಿ ನೋಡ್ಬೋದು, HM post, SHRM post, PST post, GPT post, PE post, SPL post, other ಹುದ್ದೆಗಳು, ಒಟ್ಟು ಟೋಟಲ್ ಹುದ್ದೆಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. ಬಾಗಲಕೋಟೆಯಲ್ಲಿ 1471, ಅದೇ ರೀತಿಯಾಗಿ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ 2639, ಬೆಳಗಾವಿಯಲ್ಲಿ 1729. ಇದೇ ರೀತಿಯಾಗಿ ನೀವು ಈ ಹುದ್ದೆಗಳ ಅನುಸಾರವಾಗಿ ಹುದ್ದೆಗಳನ್ನು ಗಮನಿಸ್ತಾ ಒಟ್ಟು ಹುದ್ದೆಗಳನ್ನು ಕೂಡ ಇಲ್ಲಿ ಕಾಣ್ಬೋದಾಗಿದೆ. ಸ್ಕ್ರೋಲ್ ಮಾಡ್ತಾ ಇದ್ದೇನೆ. ಒಟ್ಟು ಕರ್ನಾಟಕದ ಜಿಲ್ಲೆಗಳಲ್ಲಿ ಖಾಲಿರುವಂಥ ವಿಭಾಗವಾರು ಮತ್ತು ವೃಂದವಾರು ಶಿಕ್ಷಕರ ಒಟ್ಟು ನೇಮಕಾತಿಯ ವಿವರ ಈ ರೀತಿಯಾಗಿದೆ.
PST ಹುದ್ದೆಗಳು 8,931 ಹುದ್ದೆಗಳು. ಅದೇ ರೀತಿಯಾಗಿ GPT ಹುದ್ದೆಗಳು ನಾನ್ kalyana karnataka ದಲ್ಲಿ 10,224 ಹುದ್ದೆಗಳು. ಅದೇ ರೀತಿಯಾಗಿ PE ಹುದ್ದೆಗಳು ಒಟ್ಟು 1,938 ಹುದ್ದೆಗಳು ಖಾಲಿವೆ. ಅದೇ ರೀತಿಯಾಗಿ SPL ಹುದ್ದೆಗಳು ಟೋಟಲ್ 236 ಹುದ್ದೆಗಳು ಮತ್ತು ಇನ್ನಿತರ ಹುದ್ದೆಗಳು ಟೋಟಲ್ 99 ಹುದ್ದೆಗಳು. ಈ ಮೇಲಿನ ಎಲ್ಲ ಹುದ್ದೆಗಳನ್ನು ಸೇರಿಸಿ ಒಟ್ಟು ನಾನ್ kalyana karnataka ದಲ್ಲಿ 25,729 ಹುದ್ದೆಗಳು ಖಾಲಿ ಇವೆ ನಾನ್ kalyana karnataka ದಲ್ಲಿ. ಈ ಮಾಹಿತಿಯು ದಿನಾಂಕ 3/1/2024 ಅನ್ವಯ ತಿಳಿಸಲಾದಂಥ ಮಾಹಿತಿಯಾಗಿದೆ. ಕರ್ನಾಟಕದಲ್ಲಿ ಸುಮಾರು 60,000 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಎಂಬ ಮಾಹಿತಿ ಇದೆ. ಆದ್ದರಿಂದ ಸರ್ಕಾರವು ಹಂತ ಹಂತವಾಗಿ ಶಿಕ್ಷಕ ಭರ್ತಿಗೆ ಕ್ರಮವಹಿಸುತ್ತಿದೆ. ಪ್ರಾಥಮಿಕವಾಗಿ 10,000, ಅಂದರೆ ಮೊದಲನೇ ಹಂತವಾಗಿ 10,000 ಶಿಕ್ಷಕರ ಹುದ್ದೆಗಳಿಗಾಗಿ ನೇಮಕಾತಿಯನ್ನು ಹೊರಡಿಸುವ ಬಗ್ಗೆ ಸರ್ಕಾರ ಹಣಕಾಸು ಇಲಾಖೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಹೀಗೆ ಈ ಮಾಹಿತಿಯನ್ನು ತಿಳಿಸುತ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ.